ಸೊ ಗಾಯ್ಸ್ ನೋಡ್ರಿ, ಮಳೆ ವಿಜಯಪುರದಲ್ಲಿ ನೋಡಿ ಎಷ್ಟು ಜೋರಾಗಿದೆ ಅಂತ ನೋಡಿ. ಇಲ್ಲೊಂದು car. Hi friends, welcome back our YouTube channel. ಇವತ್ತು ಶಾಪಿಂಗ್ ಮಾಡ್ಬೇಕಂತಂದು ಹೊರಗಡೆ ಹೋಗಿದ್ವಿ, ಹಾಗೆ ಊಟ ಮಾಡ್ಬೇಕಂತ ಹೊರಗಡೆ ಹೋದ್ವಿ. ಸೊ ಮಳೆ ನೋಡ್ರಿ ಯಾವ ತರ ಬರ್ತಾ ಇದೆ ಅಂತ. ಕಾರ್ ತಗೊಂಡು ಹೋದ್ವಿ, ಒಳ್ಳೇದಾಯ್ತು. ನಾವು ಬೈಕ್ ಮೇಲೆ ಹೋಗ್ಬೇಕಂತ ಪ್ಲಾನ್ ಮಾಡಿದ್ವಿ. ಸೊ ಕಾರ್ ತಗೊಂಡು ಹೋದ್ವಿ. ಇಲ್ಲಿ ಮಳೆ ನೋಡಿ, ಈ ಕಡೆ ಎಲ್ಲ ನೀರ್ ಹರಿತಾನೆ ಇದೆ, ರೋಡ್ ಅಂತೂ ಕಾಣ್ತಾನೆ ಇಲ್ಲ. ನೋಡ್ರಿ ಮಳೆ ನೋಡ್ರಿ ಎಷ್ಟು ಜೋರಿದೆ ಅಂತ. ಇವ ನೋಡಿ ಎಷ್ಟ್ ನೋಡಿ. ಇಲ್ಲಿ ವಿಡಿಯೋ ಮಾಡ್ಬೇಕಂತಂದು ಏನ್ ಮಾಡಿದೆವು, ಗ್ಲಾಸ್ ಓಪನ್ ಮಾಡಿದೆವು. ಗ್ಲಾಸ್ ಓಪನ್ ಮಾಡಿದ್ರೆ ನನ್ನ ಮೊಬೈಲೇ ತೊಯ್ತು. ಸೊ ಅದಕ್ಕಾಗಿ ಮತ್ತೆ ಒಳ್ಳೆ ರೀಸ್ಟಾರ್ಟ್ ಮಾಡಿದೆ. ಇಲ್ಲಿ ನೀರ್ ಹರಿತಾ ಇದೆ ಎಷ್ಟು ಎಲ್ಲ. ಇಲ್ಲಿ ನೋಡ್ರಿ ಗಾಯ್ಸ್, ಎಲ್ಲ ಮೋರಿಗಳು ಸ್ವಚ್ಛ ಸ್ವಚ್ಛ ಅದು ಇವತ್ತು. ಎಲ್ಲ ಯಾರು ಗೌರ್ಮೆಂಟ್ದವ್ರು ಬಂದಂತ್ರ ಕ್ಲೀನ್ ಮಾಡ್ತಾ ಇಲ್ಲ. ಆ ಮಳೆನ ಆರ್ಬಿಟ್ಟು ಅವನೇ ನೋಡಿ ಎಲ್ಲ ಕ್ಲೀನ್ ಮಾಡ್ಬೇಕು, ಸ್ವಚ್ಛತೆ ಮಾಡ್ಬೇಕು. ಯಾಕಂದ್ರೆ ಈಗ ಜಾಸ್ತಿ ಇನ್ಫೆಕ್ಷನ್ ಆಗ್ತಾ ಇದೆ, ಜ್ವರ ಅಲ್ಲಿ ನೆಗಡಿ ಕೆಮ್ಮು ಜಾಸ್ತಿ ಬರ್ತಾ ಇದೆ. ಹಾಗೆ ಅದ್ರ ಜೊತೆಗೆ ಚಿಕನ್ ಗುನ್ನೆ ಬರ್ತಾ ಇದೆ ಅಂತಿದ್ದಾರೆ. ಸೊ ಹಾಗಾಗಿ ಇದು ಯಾವ್ದು ಬರಬಾರ್ದಂತ ಮಳೆ ಎಲ್ಲ ಸ್ವಚ್ಛ ಸ್ವಚ್ಛ ಮಾಡ್ತಾ ಇದೆ. ಇಲ್ಲೆಲ್ಲ ಫುಲ್ ನೋಡಿ, ಇಲ್ಲೆಲ್ಲ ಎಷ್ಟು ರಜ್ಜ ಹರ್ಕೊಂಡು ಹೊಂಟಿದೆ ಅಂದ್ರೆ ಯಪ್ಪಾ, ಅಷ್ಟು ಜೋರಾಗಿದೆ ಮಳೆ, ಅಷ್ಟು ಸಿಟ್ಟು ಬಂದಿದೆ ಮಳೆರಾಯಿಗೆ. ನೋಡಿ ನಮ್ಗೆ ರೋಡೇ ಕಾಣ್ತಾ ಇಲ್ಲ, ನಾವು ಅದಕ್ಕೆ ಎಷ್ಟು ಸ್ಲೋ ಆಗಿ ಹೊಂಟೀವಿ. ಏನು ಈ ಕಡೆ ಗಾಡಿ ನೋಡಿ ನಮ್ಗೆ ಕಾಣ್ತಾನೆ ಇಲ್ಲ, ನಿಮ್ಗೂ ಕಾಣೋದೇ ಇಲ್ಲ, ಕ್ಯಾಮ್ರಾದಾಗಂತೂ ತೀರಾ ಕಾಣೋದೇ ಇಲ್ಲ. ನೋಡಿ ಏನು ಕಾಣ್ತಾ ಇಲ್ಲ, ಅಷ್ಟು ಜೋರಾಗಿದೆ ಮಳೆ. ಇಲ್ಲಿ ಮುಂದೆ ಒಂದು ಕಾರ್ ಬರ್ತಾ ಇದೆ, ಆ ಕಾರ್ ಕೂಡ ನಮ್ಗೆ ಕಾಣ್ತಾ ಇಲ್ಲ. ಇಲ್ಲೆಲ್ಲ ರೋಡ್ ಮೇಲೆ ನೀರ್ ಹರಿತಾ ಇದೆ. ಎಷ್ಟು ಜೋರಿದೆ ಅಂದ್ರೆ ಮಳೆ, ಲೈಟಿಗೆ ಕಾಣ್ತಾ ಇದೆ ನೋಡಿ ನಿಮ್ ಮಳೆ ಎಷ್ಟು ಜೋರಿದೆ ಅಂತ ನೋಡಿ. ಫುಲ್ ಜೋರ್ ಅಂದ್ರೆ ಜೋರ್. ಆದ್ರೆ ಇನ್ನೊಂದ್ ಏನ್ ಖುಷಿ ಅಂದ್ರೆ ಬೆಳೆಗಳಿಗೆ ಒಳ್ಳೇದಾಯ್ತು, ಹಾಗೆ ನಮ್ದು ಎಲ್ಲ ಏರಿಯಾದೆಲ್ಲ ಗಟ್ರಗಳು ಸ್ವಚ್ಛ ಅದಲ್ಲ, ಸೊ ಅದೊಂಥರ ಖುಷಿ. ಯಾಕಂದ್ರೆ ತುಂಬಾ ಸ್ಮೆಲ್ ಬರ್ತಾ ಇತ್ತು, ಹಂಗಾಗಿ ಅದ್ರದಿಂದ ಮಚ್ಚರ್ ಕೂಡ ಜಾಸ್ತಿ ಆಗ್ತಾ ಇತ್ತು. ಹಂಗಾಗಿ ಅದು ಒಳ್ಳೇದೇ ಆಯ್ತು ಮಳೆ ಆಗಿದ್ದು ಇವತ್ತು. ಸೊ ಇನ್ನೊಂದು ಬೇಜಾರ್ ಏನಂದ್ರೆ ನಾವು ಶಾಪಿಂಗ್ ಹೋಗ್ಬೇಕಂತಂದು ಹೊರಗಡೆ ಹೋಗ್ಬೇಕಂತ ಹೋದ್ವಲ್ಲ, ಹಾಗೆ ಮಳಿ ಬತ್ತಲ್ವಾ, ಸೊ ಅದೊಂದೇ ಬೇಜಾರು ವಿಚಾರ. ಯಾಕಂದ್ರೆ ನೆಕ್ಸ್ಟ್ ಡೇ ಹೋಗ್ಬೋದು, ಯಾಕಂದ್ರೆ ಮಳೆ ಹತ್ರ ದಿನ ಬರೋದಿಲ್ಲ. ಎಲ್ಲ ಕಾಡ್ಗತ್ಲೆ ಕಾಣ್ತಾ ಇದೆ, ಇದು ಕೂಡ ಕಾಣ್ತಾ ಇಲ್ಲ ನಮ್ಗೆ, ಎಲ್ಲ ಇಲ್ಲಿ ಲೈಟೇ ಹೋಗ್ಬಿಟ್ಟಿದೆ. ಹಾಗೆ ನೋಡಿ ರೋಡ್ ಕೂಡ ಲೈಟ್ ಇಲ್ಲ, ಅದನ್ನು ಕೂಡ ಬಂದ್ ಮಾಡಿದ್ದಾರೆ. ಯಾಕಂದ್ರೆ ಈ ಮಳೆಗೆ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
ಪಾಪ ಲಾಂಗ್ ಜರ್ನಿ ಮಾಡೋರು ಯಾವ ತರ ಮಾಡ್ಬೇಕು ಇವಾಗ. ಮಳೆ ಅಂತೂ ಎಲ್ಲರೂ ನಿಂದ್ರಿಸಿ ಹೋಟೆಲ್ಗೆ ಹೋಗ್ಬೇಕಂತಂದ್ರೆ ನಿಂದ್ರಕ್ಕೂ ಆಗ್ತಾ ಇಲ್ಲ, ಹೋಗೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಜೋರಾಗಿದೆ ಮಳೆ. ನಮ್ಗೆ ಅಲ್ಲಿ ಟ್ರಕ್ ಹೊಂಟಿದೆ, ಅದು ಕಾಣ್ತಾನೆ ಇಲ್ಲ. ಸನಿ ಬಂದ್ಮೇಲೆ ಗೊತ್ತಾಗ್ತಿದೆ ಇದು ಟ್ರಕ್ ಅಂತ, ಯಾವ ಗಾಡಿ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಜೋರಾಗಿದೆ ಮಳೆ. ನಮ್ಮ ಮನೆ ಇದು ರೂಟು ಕಾಣ್ತಾ ಇಲ್ಲ ನಮ್ಗೆ. ಇದೆ ರೀ ಸಾವಕಾಶ ನೋಡಿ, ರೋಡ್ ಕಾಣ್ತಾ ಇಲ್ಲ, ಲೈಟ್ ಕಾಣ್ತಾ ಇಲ್ಲ. ಓಕೆ, ನೀವು ಈ ಮಳೆ ನೋಡಿದ್ರೆ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಊರಲ್ಲಿ ಕೂಡ ಇದೇ ತರ ಮಳೆ ಆಗಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮಲ್ಲಿ ಅಂತೂ ಗಟ್ರ ಸ್ವಚ್ಛ ಅದು. Thank you all, bye bye.